Oh my god, ಏನು ಮಾಡ್ತಾ ಇದ್ದಾರೆ ಬನ್ನಿ ಅನುಪಮ ನೋಡೋಣ. <laughs> ಆ್ಯಸ್ ಯೂಶುವಲ್ ಕೆಲಸ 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 ಕೆಲಸ, ಸ್ಟ್ರೆಸ್ ಲೈಫು, ಏನು ಮಾಡೋಣ?
ಏನು ಮಾಡೋಣ?
ಅದೇ ಅನ್ನೋದು ಇದೆ ಕೆಲಸ. ಸೊ ಇವತ್ತು ಆ್ಯನಿವರ್ಸರಿ ಇತ್ತು. <laughs> Back to her original getup, yeah. <laughs> And we have a small surprise for my sister from Happy Loons. Actually, thank you so much, Suchi. ಪಾಪ ಸುಚಿ ಅಂತಾನು, she is one of my favourite friend. ಅವ್ರು ಈ ಥರ ತುಂಬ ಹ್ಯಾಂಪರ್ಸ್ನ ಮಾಡ್ತಿರ್ತಾರೆ. ಆ್ಯಂಡ್ ನಂಗೆ ತುಂಬ ಫ್ರೆಂಡ್ಸಿಗೆಲ್ಲ ಅವ್ರು ಹ್ಯಾಂಪರ್ ಮಾಡಿ ಕೊಟ್ಟಿದ್ದಾರೆ. ಹ್ಯಾಪಿ ಲೂನ್ಸ್ ಅಂತ, you can check their page, ತುಂಬ ಚೆನ್ನಾಗಿದೆ. ಇದು ಪ್ರಮೋಷನಲ್ ವಿಡಿಯೋ ಅಲ್ಲ, but she is a gem of a person. Pramod Shetty ಇದ್ದಾರಲ್ಲ, ಅವ್ರ ನಾದ್ನಿ.
ಹೌದು.
Yeah, she is a very nice person. And ಈ ಹ್ಯಾಂಪರ್ ತುಂಬ ಚೆನ್ನಾಗಿ, ನಾನು ಲಾಸ್ಟ್ ಮಿನಿಟಲ್ಲಿ ಹೇಳಿದ್ದು, but still she is done a beautiful work. ಈ ಥರ ಭಾಳ ಹ್ಯಾಂಪರ್ಸ್ನ ಮಾಡ್ತಾ ಇರ್ತಾರೆ. ಚೆನ್ನಾಗಿದೆಯಾ ಫೋಟೋಸ್ ಎಲ್ಲ? Did you like it? Okay, <laughs> thank you so much. I am so glad. ಅಲ್ಲ, ಇನ್ನೂ ತುಂಬ ತುಂಬ ಹ್ಯಾಂಪರ್ಸ್ ಎಲ್ಲ ಮಾಡ್ತಾರೆ. Since it was a last minute plan, ಏನು ಅರ್ಜೆಂಟಲ್ಲಿ ಆಗುತ್ತೋ ಅದನ್ನು ಮಾಡಿ within few hours she did this.
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
So much.
Okay, thank you Suchi. And cake ಬರ್ತಾ ಇದೆ, ಸೊ ಕೇಕ್ನ ಕಟ್ ಮಾಡೋಣ. ಭಾವನೆ ಇಲ್ಲ ಅಲ್ಲ, ಪಾಪ.
ಸುನಿ ಸಿಟಿಲಿದ್ದಾರೆ. ನಾವು ನಾಳೆ ಸೂರತ್ ಹೊರಡ್ತಾ ಇದೀವಿ. ಪರ್ಚೇಸ್ ಇದೆ. ಸೊ ಹಾಗೆ ಅಲ್ಲಿಂದ ನೆಕ್ಸ್ಟ್ ಜೈಪುರ್ ಹೊರಡೋದಿದೆ. ಸೊ ಪ್ಲಾನ್ ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಬ್ಯುಸಿ ಶೆಡ್ಯೂಲ್.
All right.
ಕೂಡ ಸಿಟಿಗೆ ಹೋಗಿದ್ದಾರೆ. ಇನ್ನೇನ್ ಬರ್ತಾರೆ. ಸಂಜೆ ಹೊರಟೋಗ್ತಾಳೆ ಅಷ್ಟೇ.
<laughs> ಅಯ್ಯಯ್ಯೋ.
ಬಿಫೋರ್ that ಮಾಡಬೇಡ.
Okay, thank you.
ನಾನು ಮಾಡ್ತಲ್ಲ, ಚಿಕ್ಕಿ ಇಸ್ಕೊಂತೀನಿ ವಿಡಿಯೋ ಮಾಡಕ್ಕೆ.
ತಗೋ ತಗೋ, ನಿಂತ್ಕೋ ಹೋಗು, ನಿಂತ್ಕೋ ಹೋಗು, ಹೋಗು ದೀಕ್ಷಾ.
ಮಾಡಿಮಾ.
ಹೋಗು ಕಂದ.
ಅಪ್ಪ ನೋಡಿ ಚಿಕ್ಕಿ.
ಏನಂತೆ? ನಮ್ಮ ಭಾವ ಇಲ್ಲದೆ ಇರೋದ್ರಿಂದ, ಸಾರಿ ಭಾವ, ನೀವಿಲ್ಲದೆ ಕಟ್ ಮಾಡ್ತಾ ಇದ್ದೀವಿ. ಹ್ಯಾಪಿ ಆ್ಯನಿವರ್ಸರಿ. ಓಡು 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 ಓಡು, ಬಾ ಬಾ, ಏನಾಗಲ್ಲ, ಓಡು. Yes, happy anniversary to my dear sister and brother in love. ಬನ್ನಿ ಬನ್ನಿ, ಎಲ್ಲರೂ ಬನ್ನಿ. 1, 2, 3, start. Super. Sachu, smile ಮಾಡೋ. ಸಚ್ಚು ಬಂದಾಗಿಂದನೂ his only reaction ಯಾವಾಗ ಕೇಕ್ ಕಟ್ ಮಾಡೋದು ಅಂತ.
More more happy anniversary.
Reach to go. Such a nice thing. First ಅಮ್ಮಂಗೆ ತಿನ್ಸ್ರಿ ಇಬ್ರು. ಪುಟ್ಟಪ್ಪ, ಅನ್ಸಿ ಅಮ್ಮ ಇಲ್ಲಿ.
ಯಾಕಪ್ಪ, ಯಾಕಪ್ಪ? ಹಾಂ, ಏನಾಯ್ತಪ್ಪ? ನಮ್ಮಪ್ಪ ನೋಡಿ ಏನು ಹೇಳ್ತಾ ಇದ್ದಾರೆ.
ಪುಟ್ಟಮ್ಮಪ್ಪನ ಜಗಳ ಆಗಕ್ ಸಾಧ್ಯನೇ ಇಲ್ಲ.
ಟಚ್ ವುಡ್, ಯಾರ್ದು ಕಣ್ಣು ನೋಡಿ ಅಪ್ಪ. Touch wood, touch wood, touch wood.
ನಿಜ, ನಮ್ಮ ತಾತ ನಮ್ಮ ಅಜ್ಜಿ ಜೊತೆ ಜಗಳ ಮಾಡ್ಕೊಂಡು.
ಹೇಗಿದೆ ಅನ್ನು? ಚೆನ್ನಾಗಿದ್ಯಾ? ಅನ್ಸಿಯಮ್ಮ, ಅನ್ಸಿಯಮ್ಮ.
ಬನ್ನಿ madam.
Come fast. Okay, anyhow, Deekshu, how's the cake? Nice. Sachu, ತಿಂದ ಸಚ್ಚು ನೀನು? Let me feed my sister. ಹಾಂ, ತಗೋ ತಗೋ. ಎಲ್ಲಿ ಅನು?
ನಮ್ಮ ಡ್ಯಾಡಿ ತಿನ್ನಲ್ಲ.
ನಾನು ಅನು ಅದು ತಿನ್ನಲ್ಲ, ಗಂಟ್ಲು ಇನ್ಫೆಕ್ಷನ್ ಆಗುತ್ತೆ.
ನಾನು ಬರೀ ಪೇಸ್ಟ್ ಒಳಗಡೆ ಇರೋದು ಮಾತ್ರ ಕೊಡಿ.
ಹೀಗೆ ಖುಷಿ ಖುಷಿಯಾಗಿ ಯಾವಾಗಲೂ ಇರಿ and
Thank you so much.
You are one of the sweetest soul we have all come across. ಹೀಗೆ ಖುಷಿ ಖುಷಿಯಾಗಿ ಚೆನ್ನಾಗಿರಿ.
ತೊಳಿಪ.
ವಾ, ನಮ್ಮ ಅನು ಅನ್ಸಿಯಮ್ಮ. ಪುಟ್ಟಪ್ಪ, ನೀವು ತಿನ್ನಿ ಪುಟ್ಟಪ್ಪ.
ಒಂಚೂರು ತಿನ್ರಮ್ಮ.
ಹಾಂ, ತಗೊಳ್ಳಿ ಪುಟ್ಟಪ್ಪ.
ನಮ್ಮ ಡ್ಯಾಡಿ.
ಏನ?
ಇಲ್ಲ ಇಲ್ಲ.
ಬರೀ ಹಾಂ, ಓಕೆ.
ಹಾಕಲ್ಲ, ತಿನ್ನಿ ಡ್ಯಾಡಿ. ನಮ್ಮ ಡ್ಯಾಡಿಗೆ ಪೇಸ್ಟ್ರಿ ಎಲ್ಲ ಆಗಲ್ಲ.
ಎಕ್ಸಾಕ್ಟ್ಲಿ.
ಕೇಕ್ ತಿನ್ನಲ್ಲ ಕಣಮ್ಮ.
ಏನೋ ಮೊಮ್ಮಗಳು ತಂದವಳೆ ಅಂತ ಪ್ರೀತಿಯಿಂದ ತಿಂತೈತೆ. ತಿನ್ಸಿ ತಿನ್ಸಿ. ಮಗಳು, ಸರಿ, ಕರೆಕ್ಟ್ ಕರೆಕ್ಟ್, ಮಗಳು ತಂದಿಯಾಳೆ ಅಂತ. ಲಾಸ್ಟ್ ಮಗಳು. ಓಕೆ.
ಆನಿವರ್ಸರಿ ನಾವೇನು ಸೆಲೆಬ್ರೇಟ್ ಮಾಡ್ತಾ ಇಲ್ಲ.
ಎಕ್ಸಾಕ್ಟ್ಲಿ.
ಸಿಂಪಲ್ ಆಗಿ ಆಸ್ ಯೂಶುವಲ್ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಏನು ಪ್ಲಾನ್ಸ್ ಇರಲಿಲ್ಲ, ಮಾಡಿಲ್ಲ. ಶೆಟ್ಟಿ ನನ್ನ ಗಂಡ ಏನು ಕೊಟ್ಟಿಲ್ಲ.
ಅವರೇ ಒಂದು ದೊಡ್ಡ ಗಿಫ್ಟು.
ಎಸ್. ಸಿಗ್ತೀನಿ.
Thank you.
ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ನಂತರ ಕೇಕ್ ಕಟ್ ಮಾಡಿಸಿದ್ಲು ಸಂಧ್ಯಾ. ಆಮೇಲೆ ಡೈರೆಕ್ಟಾಗಿ ಅಲ್ಲಿಂದ ಬಂದು ಹೋಟ್ಲಿಗೆ ಹೋದ್ವಿ. ಡ್ಯಾಡಿ ಹೊರಗಡೆ ಹೋಗಿ ತಿನ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮಮ್ಮಿ ಡ್ಯಾಡಿ ನಾ ಇಲ್ಲಪ್ಪ, ನಾವು ಬರೋದಿಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು, ದೀಕ್ಷಾ, ಸಚ್ಚು, ಸೋನಿ ಇವಿಷ್ಟು ಜನನೂ ಹೋಗಿದ್ವಿ. ಚಿರು ಹಾಸ್ಟೆಲಲ್ಲಿರೋದ್ರಿಂದ ಅವ್ನು ಬರಲಿಲ್ಲ. ಕುಶಲ್ಗೆ ಯಾವುದೋ ಕ್ಲಾಸ್ ಇತ್ತು, ಸೊ ಹಾಗಾಗಿ ಅವ್ನು ಬಂದಿಲ್ಲ.
ತುಂಬ ಚೆನ್ನಾಗಿದೆ ಊಟ.
ಸಾರಿ, ವಿಡಿಯೋ ಲೇಟ್ ಹಾಕಿದ್ದಕ್ಕೆ. Anyways, thank you so much, bye.